ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಹೋಗ್ತಿರೋದು ಚಂದ್ರಗುತ್ತಿ ದೇವಸ್ಥಾನಕ್ಕೆ.
लॉकडाउन है।
लॉकडाउन से पहिले लेने छै दुइयो बारह साल भऽ गेलै।
ನೋಡಿ, ಎಂಟ್ರೆನ್ಸ್ ಹೀಗಿರುತ್ತೆ.
की की करै छी?
साला आठ जी बी रैम देलक।
ಅಂಗಡಿ ಕಟ್ಟು ಎಲ್ಲ ಇಲ್ಲೇ ಇರುತ್ತೆ ನೋಡಿ.
कोन लेबऽ पड़ी?
दो सौ वन ट्वेंटी।
कतेक है?
ई हमर भाई के मोबाइल आइ लेके।
आइ
ಮೇಲ್ಗಡೆ ಕಾಣಿಸುತ್ತೆ ಶಿಖರ ನೋಡಿ. ಶಿಖರದ ಹಿಂದ್ಗಡೆ ತುಂಬ ದೊಡ್ಡ ಗುಹೆ, ಈ ಭೀಮನ ಹೆಜ್ಜೆ ಅದೆಲ್ಲ ತುಂಬ ಇದೆ.
आईफोन ले लेलको भाई
ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ.
पचास हजार।
ಫಸ್ಟು ಎಂಟ್ರೆನ್ಸ್ ಮೆಟ್ಲು ಹತ್ತಿ ಹೋಗಬೇಕಾಗುತ್ತೆ. ನೂರಕ್ಕಿಂತ ಹೆಚ್ಚು ಮೆಟ್ಲು ಇರ್ಬೋದು ಇಲ್ಲಿ.
वन सौ और अथी वाला लेने
ನಾವು ನಮ್ಮ ಸ್ವಾಮಿ ಮಂಜುಸ್ವಾಮಿ ಅವರು ಹೋಗ್ತಾ ಇದ್ದೀವಿ ಇಲ್ಲಿ.
फोन बढ़िया के।
तनिको हैंग ना
ನೀವು ನೋಡ್ತಾ ಇರ್ಬೋದು, ನಾವು ಮಂಜುಸ್ವಾಮಿ ಮುಂದ್ಗಡೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೊಂದು ಋಷಿ ಸ್ವಾಮಿಗಳೆಲ್ಲ ಇಲ್ಲೇ ಉಳಿಯೋ ಸ್ಥಳ ಅದು. ಹಾಗೆ ಕೋತಿಗಳು, ಹನುಮಾನ್ ಅಂತಾರೆ ಅದಕ್ಕೆ, ಎಲ್ಲ ಇಲ್ಲೇ ಇರುತ್ತೆ. ಸ್ವಲ್ಪ ಹುಷಾರಿಂದ ಹೋಗಿ, ಯಾಕಂದರೆ ಅವು ಬಾಳೆಹಣ್ಣು ಹಣ್ಣು ಯಾತ ಏನಾದ್ರು ತಂದಿದ್ರೆ ಕಸ್ಕೊಳಕ್ಕೆ ನೋಡ್ತವೆ. ಸ್ವಲ್ಪ ಹುಷಾರಿಂದ ಹೋಗಬೇಕು. ಎಷ್ಟೊಂದುಗಳು ಎಷ್ಟೊಂದಿದೆ ನೋಡಿ.
वयस्साइड।
ನೋಡಿ, ನೋಡ್ತಾ ಇರ್ಬೋದು ಎಷ್ಟೊಂದು ಬರ್ತಾ ಇದೆ. ನೋಡಿ, ಇಲ್ಲಿ ಕಾಲಭೈರವ ದೇವಸ್ಥಾನ ಇರುವುದು ನೋಡ್ತಾ ಇರ್ಬೋದು ನೀವು. ನೋಡಿ, ನಾವೆಲ್ಲ ಬರ್ತಾ ಇರೋ ಮಕ್ಕಳುಗಳು ಹಾಗೆ ಶಾಲೆ ಟ್ರಿಪ್ ಬಂದಿದ್ದರು. ಹಾಗೆ ಮೇಲ್ಗಡೆ ಹೋಗ್ತಾ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಹಾಗೆ ಪೂಜೆ ಮುಗಿಸ್ಕೊಂಡು ಹಾಗೆ ಮುಂದ್ಗಡೆ ಹೊರಟೆವು. ನೋಡ್ತಾ ಇರ್ಬೋದು, ಪೂಜೆ ನಡೀತಾ ಇದೆ.
ಈ ಕಲ್ ಮೇಲೆ ಒಂದು ರೂಪಾಯಿ ಕಾಯಿನ್ ಇಟ್ಟು ಎತ್ತಬೇಕು. ನೀವು ಅಂದ್ಕೊಂಡಿರೋದು ಆಗುತ್ತೆ ಅಂದರೆ ಕಲ್ಲು ಎದ್ದೇಳುತ್ತೆ, ಇಲ್ಲಾಂದರೆ ಎದ್ದೇಳಲ್ಲ.
ಸ್ವಾಮಿ ಕಲ್ಲೆತ್ತರ. ಹಿಂಗೆ ಒಂದು ಹಾಕಿ ವಿಡಿಯೋ.
ಸ್ವಾಮಿ ಅಲ್ಲಿ ಬರಲ್ಲ ಸ್ವಾಮಿ, ದಾಟಕ್ಕಾಗಲ್ಲ ಸ್ವಾಮಿ.
ಇಲ್ಲಿ ದೇವಸ್ಥಾನ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಆದರೂ ನಿಮಗೋಸ್ಕರ ನೀವು ನೋಡಲಿ ಅಂತ ನಾನು ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದ್ಸರಿ ನೋಡಿ ಎಲ್ಲಮ್ಮ ತಾಯಿನ.
ಎದಕ್ ಬಂದಿ ಇವತ್ತು ನೀನು?
ಒಂಟಿಗೆ
ಒಂಟಿ ಅಂತ ಕೇಳಿದ್ದು, ಒಂಟಿ ಕತೆ ಕೇಳಲಿಲ್ಲ.
ಸುಮ್ಮನೆ ಬಂದೆ, ಏನು ಮಾಡಿ ಒಂದು ನಮಸ್ಕಾರ ಹೋಗೋಣ ಅಂತ ಬಂದೆ.
ಏಪ.
ಬಂದೆ.
ಮತ್ತೆ ಎದಕ್ ಬಂದ್ಯಪ್ಪ? ಏನೋ ಇಟ್ಟಿಯನ, ಏನೋ ಇಟ್ಟಿಯನ? ಯಾಕೋ ಡೌಟು ಇದ್ರೆ ಏನೋ ಇರ್ಬೇಕು.
ಈ ಜಾಗದಲ್ಲಿ ಏನಾದ್ರು ಮನೆ ಕಟ್ಟಬೇಕು, ಏನಾದ್ರು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ಈ ಥರ ಕಲ್ಲು ಕಟ್ಟು ಹಾಕ್ತಾರೆ. ಇಲ್ಲಿ ಶೂಲ ಬೀರಪ್ಪನ ದೇವಸ್ಥಾನ ಇದೆ, ಅದಕ್ಕೆ ಕ್ಲೋಸ್ ಆಗಿತ್ತು. ಅದಕ್ಕೆ ನಮ್ಮ ಸ್ವಾಮಿ ಹತ್ರ ನಾವೇ ಕಾಯಿ ಒಡೆಸ್ತೇವೆ. ನೋಡಿ, ಈ ಜಾಗದಲ್ಲಿ ಫುಲ್ಲು ಎಲ್ಲ ಜನಗಳಿರ್ತಾರೆ. ಆದರೆ ಇವಾಗ ಏನು ಅಂತಾರ ಜನ ನಾವು ಹೋದ ದಿವಸ ಇಲ್ಲಾಗಿತ್ತು. ಡೈಲಿ ಡೈಲಿ ಪೂಜೆ ನಡೆಯುತ್ತೆ, ಆದರೆ ಒಂದೊಂದು ದಿವಸ ಮಾತ್ರ ಫುಲ್ ಜನ ಇರುತ್ತೆ. ಶುಕ್ರವಾರ ಶುಕ್ರವಾರ ಅಂತೂ ಫುಲ್ ಜನ ಇರುತ್ತೆ. ಹಾಗೆ ನಮ್ಮ ದಾರಿ ಮನೆ ಕಡೆಗೆ. ವಿಡಿಯೋಸ್ ನೋಡ್ತಾ ಮಲಗಿದ್ದೆ. ನಾವು ಅಮ್ಮ ಕರೆದ್ಲು, ಬಂದೆ ಬಂದೆ ಅಂತ ಹೇಳಿದೆ.
ಬಾರ ಮರೇನೆ ಅಡಿಕೆ ಸುಲಿಯನ ಮೊಬೈಲಾಗ ಎಂತ ಹಿಡ್ಕೊಂಡಿ? ಮೊಬೈಲ್ ನೋಡ್ರಿ ಎಂತ ಸಿಗ್ತೈತೆ? ಅಡಿಕೆ ಸುಲ್ಕುದ್ರೆ ಸಿಗ್ತೈತಿ ಬಾ.
ನಮ್ಮಮ್ಮ ಕರೆದಿಕ್ಕಾಗಿ ನಾನು ಅಡಿಕೆ ಸುಲಿಯೋಕೆ ಶುರು ಮಾಡಿಬಿಟ್ಟೆ. ಜಾಸ್ತಿ ಏನು ಸುಲಿಯೋಕ್ಕಾಗಿಲ್ಲ, ಹಾಗೆ ಸ್ವಲ್ಪ ಸುಲಿದು ಮುಗಿಸ್ಕೊಟ್ಟೆ.